ಹಾಯ್, ಹಲೋ, ನಮಸ್ಕಾರ. ನಾನು ನಿಮಗೆ ಸಾಮಾನ್ಯ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ, ಸೀಮೆ ಎಣ್ಣೆ ಅಪೂರ್ಣವಾಗಿ ದಹನವಾದಾಗ ಬಿಡುಗಡೆಯಾಗುವ ಅಪಾಯಕಾರಿ ಅನಿಲ ಯಾವುದು? ಸೊ ಸೀಮೆ ಎಣ್ಣೆ ಅಪೂರ್ಣವಾಗಿ ದಹನವಾದಾಗ ಬಿಡುಗಡೆಯಾಗುವ ಅಪಾಯಕಾರಿ ಅನಿಲ ಯಾವುದು ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬನ್ ಮೊನಾಕ್ಸೈಡ್. ಏಕೆ ಕಾರ್ಬನ್ ಮೊನಾಕ್ಸೈಡ್ ಅಂದರೆ ಸೀಮೆ ಎಣ್ಣೆ ಅಥವಾ ಇಂಧನ ಅಪೂರ್ಣವಾಗಿ ದಹನವಾದಾಗ ಆಮ್ಲಜನಕದ ಕೊರತೆಯಿಂದ ಕಾರ್ಬನ್ ಮೊನಾಕ್ಸೈಡ್ ಎಂಬ ವಿಷಕಾರಿಯಾದ ಅನಿಲ ಬಿಡುಗಡೆಯಾಗುತ್ತದೆ. ಈ ಕಾರಣಕ್ಕೆ ಸೀಮೆ ಎಣ್ಣೆ ಅಪೂರ್ಣವಾಗಿ ದಹನವಾದಾಗ ಬಿಡುಗಡೆಯಾಗುವ ಅಪಾಯಕಾರಿ ಅನಿಲ ಯಾವುದು ಅಂದರೆ ಕಾರ್ಬನ್ ಮೊನಾಕ್ಸೈಡ್. ಇದು ಅಪಾಯಕಾರಿ ಅನಿಲವಾಗಿದ್ದು ಕೂಡ ಉಸಿರಾಟಕ್ಕೆ ತುಂಬ ಅಪಾಯಕಾರಿ ಕೂಡ ಆಗಿದೆ. ಸೊ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದರೆ ಆಪ್ಷನ್ ಸಿ ಕಾರ್ಬನ್ ಮೊನಾಕ್ಸೈಡ್. ಎರಡನೇ ಪ್ರಶ್ನೆ, ಹವಾಮಾನ ಎಂದರೇನು? ಹವಾಮಾನ ಅಂದರೆ ವೆದರ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ದಿನದಲ್ಲಾಗುವ ಬದಲಾವಣೆಯನ್ನು ನಾವು ಹವಾಮಾನ ಎನ್ನುತ್ತೇವೆ. ಹವಾಮಾನ ಎಂದರೆ ತಾಪಮಾನ, ಗಾಳಿ, ಮಳೆ, ಹಿಮಪಾತ. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟ ದಿನದಲ್ಲಿ ಆಗುವ ಬದಲಾವಣೆಯನ್ನು ನಾವು ಏನಂತ ಹೇಳ್ತೀವಿ ಅಂದರೆ ಹವಾಮಾನ ಎನ್ನುತ್ತೇವೆ. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಡಿ ಒಂದು ದಿನದಲ್ಲಾಗುವ ಬದಲಾವಣೆಯನ್ನು ಹವಾಮಾನ ಎನ್ನುತ್ತೇವೆ. ಮೂರನೇ ಪ್ರಶ್ನೆ, ಶಕ್ತಿಯ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು? ಸೊ ಶಕ್ತಿಯ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೌಲ್. ಜೌಲ್ ಎಂಬುದು ಶಕ್ತಿಗೆ ಬಳಸುವ ಅಂತಾರಾಷ್ಟ್ರೀಯ ಘಟಕವಾಗಿದೆ. ಒಂದು ಜೌಲ್ನಲ್ಲಿ ಒಂದು ನ್ಯೂಟನ್ ಶಕ್ತಿಯು ಅಂದರೆ ಒಂದು ಮೀಟರ್ ದೂರದಲ್ಲಿ ಕೆಲಸ ಮಾಡಿದ ಹಾಗೆ ಉತ್ಪಾದನೆ ಆಗುವ ಶಕ್ತಿಯನ್ನು ನಾವು ಒಂದು ಜೌಲ್ ಅಂತ ಹೇಳ್ತೀವಿ. ಸೊ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ ಆಪ್ಷನ್ ಬಿ ಜೌಲ್. ನಾಲ್ಕನೇ ಪ್ರಶ್ ಸಾರಿ ನಾಲ್ಕನೇ ಪ್ರಶ್ನೆ, ನಮ್ಮ ಶರೀರದ ತೂಕದ ಅರವತ್ತು ಪರ್ಸೆಂಟ್ರಿಂದ ಎಪ್ಪತ್ತು ಪರ್ಸೆಂಟ್ ಭಾಗ ಇದರಿಂದಾಗಿದೆ. ಸೊ ನಮ್ಮ ಶರೀರದ ತೂಕದ ಅರವತ್ತು ಪರ್ಸೆಂಟ್ರಿಂದ ಎಪ್ಪತ್ತು ಪರ್ಸೆಂಟ್ ಭಾಗ ಇದರಿಂದಾಗಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ನೀರು ಮಾನವನ ದೇಹದ ಶರೀರದ ತೂಕದ ಸುಮಾರು ಎಪ್ಪತ್ತು ಪರ್ಸೆಂಟ್ರಿಂದ ಅಂದರೆ ಅರವತ್ತು ಪರ್ಸೆಂಟ್ರಿಂದ ಎಪ್ಪತ್ತು ಪರ್ಸೆಂಟ್ ಭಾಗವು ನೀರಿನಿಂದ ಕೂಡಿದೆ. ಇದು ರಕ್ತದಲ್ಲಿ, ರಕ್ತದ ಕೋಶದಲ್ಲಿ ಆಗಿರ್ಬೋದು, ದ್ರವ್ಯದಲ್ಲಿ, ಜೀರ್ಣರಸ, ಇತರೆ ದ್ರವ್ಯಗಳ ರೂಪದಲ್ಲಿ ಇರುತ್ತದೆ. ಸೊ ನಮ್ಮ ಶರೀರದ ತೂಕದ ಅರವತ್ತು ಪರ್ಸೆಂಟ್ರಿಂದ ಎಪ್ಪತ್ತು ಪರ್ಸೆಂಟ್ ಭಾಗ ಇದರಿಂದಾಗಿದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಎ ನೀರು.
ಐದನೇ ಪ್ರಶ್ನೆ, ಪ್ರಾಣಿಗಳು ಉಸಿರಾಟಕ್ಕಾಗಿ ಯಾವ ಅನಿಲವನ್ನು ಬಳಕೆ ಮಾಡುತ್ತವೆ? ಸೊ ಪ್ರಾಣಿಗಳು ಉಸಿರಾಟಕ್ಕಾಗಿ ಯಾವ ಅನಿಲವನ್ನು ಬಳಕೆ ಮಾಡುತ್ತವೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ. ಆಮ್ಲಜನಕವನ್ನು ಉಸಿರಾಟಕ್ಕಾಗಿ ಪ್ರಾಣಿಗಳು ತನ್ನ ಶರೀರದ ಕೋಶಗಳಿಗೆ ಆಮ್ಲಜನಕವನ್ನು ತಲುಪಿಸುತ್ತವೆ. ಆಮ್ಲಜನಕದಿಂದ ಅವರು ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸುತ್ತವೆ. ಈ ಶಕ್ತಿಯಿಂದ ಅವರು ಓಡಾಡಬಹುದು, ಚಲನೆಯನ್ನು ಮಾಡಬಹುದು, ಬೆಳವಣಿಗೆಗೆ ಹೀಗೆ ಮುಂತಾದ ಕಾರ್ಯಗಳಿಗೆ ಪ್ರಾಣಿಗಳು ಉಸಿರಾಟಕ್ಕಾಗಿ ಯಾವ ಅನಿಲವನ್ನು ಬಳಕೆ ಮಾಡುತ್ತವೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ. ಆರನೇ ಪ್ರಶ್ನೆ, ಭೂಕಂಪವನ್ನು ಅಧ್ಯಯನ ಮಾಡುವ ವಿಜ್ಞಾನ ಯಾವುದು? ಸೊ ಭೂಕಂಪವನ್ನು ಅಧ್ಯಯನ ಮಾಡುವ ವಿಜ್ಞಾನ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಸ್ಮೋಗೋ ಸಿಸ್ಮೋಲಾಜಿ ಸಾರಿ ಸಿಸ್ಮೋಲಾಜಿ ಎಂದರೆ ಭೂಕಂಪ ಹಾಗೂ ಭೂಕಂಪದ ತರಂಗಗಳು ಅಧ್ಯಯನ ಮಾಡುವ ವಿಜ್ಞಾನವನ್ನೇ ನಾವೇನಂತ ಕರಿತೀವಿ ಅಂದರೆ ಸಿಸ್ಮೋಲಾಜಿ ಅಂತ ಹೇಳ್ತೀವಿ. ಭೂಕಂಪದ ಕಾರಣಗಳನ್ನು ಅಧ್ಯಯನ ಮಾಡುತ್ತೇವೆ, ಅದರ ಪರಿಣಾಮಗಳ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗುತ್ತದೆ. ಸಿಸ್ಮೋಲಾಜಿ ಎಂದರೆ ಭೂಕಂಪವನ್ನು ಅಧ್ಯಯನ ಮಾಡುವ ವಿಜ್ಞಾನವನ್ನು ನಾವು ಸಿಸ್ಮೋಲಾಜಿ ಎನ್ನುತ್ತೇವೆ. ಏಳನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಶಕ್ತಿಯ ಘಟಕ ಯಾವುದು? ಸೊ ಮಾನವನ ದೇಹದಲ್ಲಿ ಶಕ್ತಿಯ ಘಟಕ ಯಾವುದು ಅಂತ ಹೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೈಟೊಕಾಂಡ್ರಿಯಾ. ಮೈಟೊಕಾಂಡ್ರಿಯಾವನ್ನು ಶಕ್ತಿಯ ಘಟಕ ಅಥವಾ power house of the cell ಅಂತ ಹೇಳ್ತೀವಿ. ಇದು ಕೋಶದೊಳಗಿನ ಒಂದು ಆರ್ಗನಲ್ ಆಗಿದ್ದು ಆಹಾರದಿಂದ ಶಕ್ತಿಯನ್ನು ಉತ್ಪಾದಿಸಿ ಆ ಶಕ್ತಿಯನ್ನು A T P adenosine triphosphate ರೂಪದಲ್ಲಿ ಸಂಗ್ರಹಿಸುತ್ತದೆ. ಈ ಎ ಟಿ ಪಿ ನಮ್ಮ ದೇಹದ ಎಲ್ಲ ಕೋಶಗಳ ಕೆಲಸ ಮಾಡಲು ಬಳಸುವ ಶಕ್ತಿಯ ರೂಪವಾಗಿದೆ. ಸೊ ಹಾಗಾದರೆ ಮಾನವನ ದೇಹದಲ್ಲಿ ಶಕ್ತಿಯ ಘಟಕ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೈಟೊಕಾಂಡ್ರಿಯಾ. ಎಂಟನೇ ಪ್ರಶ್ನೆ, ದ್ರವ ದ್ರವವನ್ನು ನೀರಿನಲ್ಲಿ ಕರಗಿಸಬಹುದಾದ ಪದಾರ್ಥಗಳು ಯಾವುವು? ಸೊ ದ್ರವವನ್ನು ನೀರಿನಲ್ಲಿ ಕರಗಿಸಬಹುದಾದ ಪದಾರ್ಥಗಳು ಯಾವುವು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಲವಣಗಳು, ಸಾಲ್ಟ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ sodium chloride N A C L ಇವುಗಳು ನೀರಿನಲ್ಲಿ ಸುಲಭವಾಗಿ ಕರಗುತ್ತವೆ. ಅವು ನೀರಿನಲ್ಲಿ ಕರಗಿ ದ್ರಾವಣ ಅಂದರೆ ಸೊಲ್ಯೂಷನ್ ರೂಪದಲ್ಲಿ ಲವಣಗಳು ನೀರಿನಲ್ಲಿ ಅಯಾನ್ಸ್ಗಳಿಗೆ ವಿಭಜನೆಯಾಗಿ ದ್ರವ್ಯ ರೂಪದಲ್ಲಿ ವಿಲೀನಗೊಳ್ಳುತ್ತವೆ. ಸೊ ಹಾಗಾದರೆ ದ್ರವವನ್ನು ನೀರಿನಲ್ಲಿ ಕರಗಿಸಬಹುದಾದ ಪದಾರ್ಥವನ್ನು ಯಾವುವು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಲವಣಗಳು.
ಒಂಬತ್ತನೇ ಪ್ರಶ್ನೆ, ಜಲಚರ ಜೀವಿಗಳ ಉಸಿರಾಟದ ಅಂಗ ಯಾವುದು? ಜಲಚರ ಜೀವಿಗಳ ಉಸಿರಾಟದ ಅಂಗ ಯಾವುದು ಅಂತ ಕೇಳಿದರೆ, ಮೊದಲಿಗೆ ಜಲಚರ ಜೀವಿಗಳು ಯಾರು ಅನ್ ಯಾವುವು ಅಂದರೆ ನೀರಿನಲ್ಲಿ ಬದುಕುವ ಜೀವಿಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಜಲಚರ ಜೀವಿಗಳು ಎನ್ನುತ್ತೇವೆ. ಸೊ ಉಸಿರಾಟದ ಅಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ ಗಿಲ್ಸ್. ಗಿಲ್ಸ್ ಅಂದರೆ ಕಿವಿಗಳು ಅಂತ ಹೇಳ್ತೀವಿ. ಈ ಗಿಲ್ಸ್ನ ಕಾರ್ಯ ಏನಂದರೆ ನೀರಿನಿಂದ ಆಮ್ಲಜನಕವನ್ನು ಶೋಷಿಸಿ ರಕ್ತಕ್ಕೆ ಸಾಗಿಸುವುದು ಇದರ ಕಾರ್ಯವಾಗಿದೆ. ಇದು ಎಲ್ಲಿರುತ್ತದೆ ಅಂದರೆ ತಲೆಯ ಭಾಗದ ಪಕ್ಕದಲ್ಲಿ ಇರುತ್ತದೆ. ಗಿಲ್ಸ್ ಹೊಂದಿರುವ ಜೀವಿಗಳು ಯಾವುವು ಅಂದರೆ ಮೀನುಗಳು, ಕೆಲವು ದ್ವಿಚರ ಮತ್ತು ಕೆಲವು ಅಕಶೇರುಕಗಳು ವಲಯ ಮತ್ತು ಜಲಕೀಟಗಳು, ಮೃದುವಂಗಿಗಳು. ಸೊ ಜಲಚರ ಜೀವಿಗಳು ಉಸಿರಾಟದ ಅಂಗ ಯಾವುದು ಅಂತ ಕೇಳಿದರೆ ಆಪ್ಷನ್ ಸಿ ಗಿಲ್ಸ್ ಆಗಿದೆ. ಹತ್ತನೇ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ಸಹಾಯ ಮಾಡುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಮಾನವನ ದೇಹದಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ಕ್ಲಾಟಿಂಗ್ ಅಂತ ಹೇಳ್ತೀವಿ, ಸಹಾಯ ಮಾಡುವ ಅಂಶ ಯಾವುದು ಅಂತ ಹೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಪ್ಲೇಟ್ಲೆಟ್ಸ್ಗಳು ಅಥವಾ ಥ್ರೋಂಬೋಸೈಟ್ಸ್ ಅಂತ ಹೇಳ್ತೀವಿ. ಸೊ ಪ್ಲೇಟ್ಲೆಟ್ ಅಥವಾ ಥ್ರೋಂಬೋಸೈಟ್ಸ್ ರಕ್ತದಲ್ಲಿ ಇರುವ ರಕ್ತ ಕಣಗಳ ಒಂದು ವಿಧವಾಗಿದ್ದು ಅವು ಗಾಯವಾದಾಗ ರಕ್ತದ ಹೆಪ್ಪುಗಟ್ಟಿ ಹೆಪ್ಪುಗಟ್ಟುವಿಕೆ ಪ್ರಕ್ರಿಯೆಯಲ್ಲಿ ಬಹುಮುಖ ಪಾತ್ರ ವಹಿಸುತ್ತವೆ. ಅವು ಗಾಯದ ಸ್ಥಳದಲ್ಲಿ ಜಮಾ ಆಗುವ ಮೂಲಕ ರಕ್ತದ ಹಾನಿಯನ್ನು ತಡೆಯುತ್ತವೆ. ಸೊ ಮಾನವನ ದೇಹದಲ್ಲಿರುವ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ಸಹಾಯ ಮಾಡುವ ಅಂಶ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ.